ಪಾಂಡವಪುರ ತಾಲೂಕು ಚಿಕ್ಕಾಡೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಿಕ್ಕಾಡೆಯಿಂದ ಪಟ್ಟಸೋಮನಹಳ್ಳಿ ಸಂಪರ್ಕ ರಸ್ತೆಯಲ್ಲಿ ಕಳೆದ 4 ದಶಕಗಳಿಂದ ಚರಂಡಿ ಇಲ್ಲದೆ ಕಲುಷಿತ ನೀರು ರಸ್ತೆ ಮೇಲೆ ಹರಿಯುತ್ತಿದ್ದು ಗ್ರಾಮಸ್ಥರು ಅಸಹನೀಯ ಪರಿಸ್ಥಿತಿಯನ್ನು ಎದುರಿಸುತ್ತಿದ್ದಾರೆ. ಗ್ರಾಮಸ್ಥರಾದ ಪ್ರಸನ್ನಕುಮಾರ್ ಮಾತನಾಡಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಸದಸ್ಯರಿಗೆ ಹಲವು ಬಾರಿ ಮನವಿ ಮಾಡಿದರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಚರಂಡಿ ಇಲ್ಲದ ಕಾರಣದಿಂದ ಗ್ರಾಮದಲ್ಲಿ ಸಾಂಕ್ರಾಮಿಕ ರೋಗದ ಭೀತಿ ಹೆಚ್ಚಾಗಿದೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು. ಗ್ರಾಮದ ಮುಖಂಡರು ರಾಜಕೀಯ ಮರೆತು ಗ್ರಾಮದ ಅಭಿವೃದ್ಧಿಗೆ ಸಹಕರಿಸಬೇಕೆಂದು ಮನವಿ ಮಾಡಿದರು. ಅಕ್ಕಪಕ್ಕದ ಗ್ರಾಮಗಳಲ್ಲಿ ಅಭಿವೃದ್ಧಿಯಾಗಿದೆ, ಆದರೆ ನಮ್ಮ ಗ್ರಾಮ ಮಾತ್ರ ರಾಜಕೀಯದ ಬಲಿಪಶುವಾಗುತ್ತಿದೆ ಅಂತ ಹೇಳಿದರು. ಗ್ರಾಮಸ್ಥರಾದ ಹರೀಶ್ ಹೇಳುವಂತೆ ಪಂಚಾಯಿತಿಗೆ ತಿಳಿಸಿದಾಗ ಪಿಡಿಒ ಹೇಳುವ ಪ್ರಕಾರ ಚರಂಡಿ ಮಾಡಲು ಅನುದಾನ ಇಲ್ಲ, ಪ್ರತಿಯೊಬ್ಬರು ತಮ್ಮ ಮನೆಯಲ್ಲಿ ಇಂಗು ಗುಂಡಿ ಮಾಡಿ ನೀರು ಬಿಡಿ ಎಂಬುದಾಗಿದೆ. ಕಳೆದ 40 ವರ್ಷಗಳಿಂದ ತೆರಿಗೆ ಪಾವತಿಸಿದರೂ ಮೂಲಭೂತ ಸೌಕರ್ಯ ಸಿಗುತ್ತಿಲ್ಲ ಅಂತ ಹೇಳಿದರು.
ನಿಮ್ಮ ನಿಮ್ಮ ಜಾಗದಲ್ಲಿ ಸಸಿ ಗುಂಡಿ ತಗೊಳ್ಳಿ, ಚರಂಡಿ ಮಾಡಿಕ್ಕೆ ನಮ್ಮ ತಾವ ಅಷ್ಟು ದುಡ್ಡು ಇಲ್ಲ, ಅದು ನಮ್ಗೆ ಅಷ್ಟು ಬರೋದು ಇಲ್ಲ ಅಂತ ಹೇಳಿದ್ರು. ಹಂಗಂದ್ಮೇಲೆ ನಾವು ಗುಂಡಿ ತಗೊಳ್ಳಲ್ಲ, ನಾವು ರಸ್ತೆಗೆ ಬಿಡೋದು, ಅದೇನಾಯ್ತದೆ ಆಗಲಿ ಅಂದ್ಬಿಟ್ಟು ಹೇಳಿ ಕಳಿಸ್ತು.
ಎಲ್ಲ ಕಡೆ ಸರ್ ನಡಿಕಲ್ಲ ಹೋಗೋರು.
ಒಂದಲ್ಲ 3-4 ಸಲ ಅರ್ಜಿನೂ ಕೊಟ್ಟು ಎಲ್ಲನೂ ಹೇಳ್ದು, ಇವಾಗ ಮಾಡ್ತೀವಿ ಮಾಡ್ತೀವಿ ಅಂತವ್ರೆ, ಯಾರು ಇದ್ರ ಬಗ್ಗೆ ಗಮನನೇ ತಗೋತಾ ಇಲ್ಲ. ಹೆವಿ ಸೊಳ್ಳೆ, ಮನೇಲಿ ವಾಸ ಮಾಡೋಕ್ಕಾಗಲ್ಲ. ಮನೆ ಬಾಗ್ಲಿಗೆ ಹೋಗ್ಬೇಕು ಅಂದರೆ ಈ ಗಲೀಜೆಲ್ಲ ತುಂಡ್ಕೊಂಡು ಹೋಗ್ಬೇಕು.
ನಂತರ ಮಾತನಾಡಿದ ಅನಿಲ್ ರವರು, ಪ್ರತಿದಿನ ರಸ್ತೆಯಲ್ಲಿ ಶಾಲಾ ಮಕ್ಕಳು, ವೃದ್ಧರು ಸಂಚಾರ ಮಾಡ್ತಿದ್ದಾರೆ. ರಸ್ತೆ ತುಂಬ ಶೋಚಿತ ಪರಿಸ್ಥಿತಿಯಲ್ಲಿದೆ. ಹಾಗಾಗಿ ಪಿಡಿಒ ಸ್ಥಳ ಪರಿಶೀಲನೆ ಮಾಡಿದರೂ ಶಾಸಕರ ಅನುದಾನ ಬಂದಾಗ ಮಾತ್ರ ಕಾಮಗಾರಿ, ಅಲ್ಲಿಯವರೆಗೆ ಗುಂಡಿ ತೆಗೆದು ನೀರು ಬಿಟ್ಕೊಳ್ಳಿ ಅಂತಾರೆ ಅಂತ ಹೇಳಿದರು.
ಹರೀಶ 7,000 8,000 ಕಟ್ಟಿ ಸರ್, ಮೊನ್ನೆ ಮಾಡಿಸಿರೋದು. ಮೊನ್ನೆ ಮಾಡಿಸಿರೋದು. ಇಲ್ಲಿ ಜನ ಏನಂತಾರೆ, ಇಲ್ಲಿ ಸುಮಾರು ಜನ ಸಾಯ್ತಾರೆ. ಈ ರೋಡಲ್ಲಿ ಅಡುಗೆ ಮಾಡ್ಸೋರು ಅವರೇ, ತಿಂಡಿ ತಗೋದಾಗ ತಿಥಿ ಮಾಡಿದಾಗ ಈ ರೋಡಲ್ಲಿ ಜಾಸ್ತಿ.
PDO ನೀವು ಭೇಟಿ ಮಾಡಿಲ್ವಾ?
ಆ PDO ನಮ್ಮ ಮಾತು ಕೇಳಲ್ಲ ಅವರು.
ಹಾಂ,
ಕೇಳಿ ಬೇಕಾರೆ ಹರೀಶ್ ಅವರೆಲ್ಲ ಇಲ್ಲಿ ಗಾಣಗರು ನಮ್ಮ ಮನೆ ಪಕ್ಕ ಗಾಣಗರು ಕೆಂಚಣ್ಣ ಅಂತ ಅವರು PDOಗೆಲ್ಲ ಕಂಪ್ಲೇಂಟ್ ಮಾಡಿ ಅವರೆಲ್ಲ ಬಂದು
ಚರಂಡಿ ಇಲ್ಲದ ಕಾರಣ ಮನೆಯನ್ನು ತೊಳೆಯುವ ನೀರು, ಪಾತ್ರೆ ತೊಳೆಯುವ ನೀರು ಎಲ್ಲವೂ ರಸ್ತೆಗೆ ಹರಿಯುತ್ತಿದೆ ಅಂತ ಆಪಾದಿಸಿದರು. ಸಮಸ್ಯೆ ಕುರಿತು ಚಿಕ್ಕಾಡೆ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಅಕ್ಷತಾ ಅವರನ್ನು ಸಂಪರ್ಕಿಸಿದಾಗ ಈ ವಿಷಯಕ್ಕೆ ಸಂಬಂಧಿಸಿದ ಯಾವುದೇ ದೂರು ನನ್ನ ಬಳಿ ಬಂದಿಲ್ಲ, ಬಂದ ನಂತರ ಪರಿಶೀಲಿಸಿ ಕ್ರಮ ಕೈಗೊಳ್ಳುವುದಾಗಿ ಹೇಳಿದರು. ಸ್ಥಳದಲ್ಲಿ ಪ್ರಸನ್ನಕುಮಾರ್, ನಂಜೇಗೌಡ, ಅನಿಲ್, ಮದನ್ ಸೇರಿದಂತೆ ಅನೇಕರಿದ್ದರು. ಚಿಕ್ಕಾಡೆ ಗ್ರಾಮದಲ್ಲಿ ಚರಂಡಿ ಸಮಸ್ಯೆ ಪರಿಹಾರವಾಗದಿದ್ದರೆ ಆರೋಗ್ಯ ಮತ್ತು ಸುರಕ್ಷತೆ ಮೇಲೆ ದೊಡ್ಡ ಪರಿಣಾಮ ಉಂಟಾಗುವ ಭೀತಿ ಎದುರಾಗಿದೆ.
ನಾವೇನ್ ಇನ್ನೆಲ್ಲಿ ಬಿಡೋದ, ಗುಂಡಿನೂ ಹೊಡೆದಿದ್ದೋ, ಗುಂಡಿನೂ ಬಂದು ಮುಚ್ಚೋದು. ಅದು ಹೋಗುವಾಗ ನಮ್ಗೆ ಬಂದು ಮಕ್ಕಾರ್ತದೆ. ಇನ್ನು ಏನ್ ಮಾಡೋದು
ಈಗ ಮೊನ್ನೆ ದಿವಸ ಬಟ್ಟೆ ಸೆಣಿತಿದ್ನ ಒಂದಿ ಕಾರು ಪೀಡಲ್ಲೇ ಬಂದ್ಬಿಟ್ಟು ನನ್ಗೆ ತುಂಬಿಟ್ಟು ಅಂತ ಮಕ್ಕೆ ಹಂಗೂ ಎದ್ದು ನಿಂತ್ಕೊಂಡೆ.
ಬಂದು ಹೋಗ
ಗುಂಡಿ ಐತಲ್ಲ, ಜ್ಞಾನ ಇಲ್ವಾ ನಿಮ್ಗೆ ಏನದ ಅಂತ. ಹಂಗಾದ್ರೂ ಅವರು ಕ್ರಾಸ್ ಆಗಿ ಹೊಂಟೋಗ್ಬಿಟ್ರು ಕಾರು. ಅವಾಗ ಹೋಗಿ ಬಟ್ಟೆ ಸೆಣ್ಬಿಟ್ಟು ಸ್ನಾನ ಮಾಡ್ಕಂಡೆ. ಆಮೇಲೆ ಬರೋದು, ಫ್ರಿಜ್ ನೋಡೋದು, ಟ್ಯಾಂಕಿ ನೋಡ್ತಾರೆ. ನಾನು ಅವ್ರಿಗೂ ಹೇಳ್ದೆ, ಮಹಿಳೆಯರ್ಗೂ, ನಾವು ಒಕ್ತನ ಮಾಡ್ತೀವಿ ಹೆಂಗ್ಸ್ರೇ ಕಣ, ಹೊರ್ಗಡೆ ಒಂಚೂರು ಹೇಳಿ ಚರಂಡಿ ಮಾಡ್ಸಿಕೈಕಿಲ್ವಾ, ಅಲ್ಲಿ ಸೊಳ್ಳೆ ಕಡಿಕಿಲ್ವಾ, ನೊಳ ಹುಳ ಬರೀಕಿಲ್ವ ಒಳಕ್ಕೆ, ಒಳಗ್ ಬಂದ್ ಮಾತ್ರ ಚೆಕಿಂಗ್ ಮಾಡ್ತೀರಿ, ಹೊರ್ಗಡೆ ಮಾತ್ರ ಜ್ಞಾನ ಇಲ್ವಾ ಅಂತ ಅದ್ನು ಸುಧಾ ಕೇಳ್ದೆ ನಾನು ಸಹ. ಈ ತರ ಓಟು ಬರೋದು, ಚರಂಡಿ ನೋಡ್ರಿ ಚರಂಡಿ ನೋಡ್ರಿ ಅಂದ್ರೆ ಇದ್ ಗೆಲ್ಸ್ಬಿಡಮ್ಮ ನಾವ್ ಮಾಡ್ತೀವಿ, ಇದ್ ಗೆಲ್ಸ್ಬಿಡ್ರವ ನಾವ್ ಮಾಡ್ತೀವಿ ಅಂತಾರೆ. ಗೆದ್ದಾದ್ಮೇಲೆ ಇದ್ರದ್ದು ಸುದ್ದಿನೇ ಇಲ್ಲ, ಅಷ್ಟೇ. ಹಿಂಸೆ ನಮ್ಮ ಕೇರಿಗೆಲ್ಲ ಹಿಂಸೆನೇ ಮಾತ್ರ. ಒಂದ್ ಸ್ವಲ್ಪ ನೀರು ಹೋಯ್ಕಿಲ್ಲ.
ಒಂದ್ ಕಡೆನಾರ ಮಾಡಿದ್ರಲ್ಲ, ಈಗ ಒಂದ್ ಕಡೆನೂ ಮಾಡಿಲ್ಲ, ಎಲ್ಲ ಬರೀ ಇದೆ.
ಈಗ ಗೋಡೆ ಬಿದ್ದೋಯ್ತಿತ್ತು, ಪೈಪ್ ಅಂತ ತಂದು ನನ್ ಮಗ 3 ದಿವಸ ಕಷ್ಟಪಟ್ಟಿರೋದು. ಆ ಗುಂಡಿ ತೆಗ್ದಿ ಗೋಡೆ ಹೊಂಟೋಯ್ತದಲ್ಲ ಅಂತ ಎಷ್ಟೊಂದ್ ಕಷ್ಟಪಟ್ಟಾವಿ. ನಾನು ಮಳ್ಳು ಜಲ್ಲಿ ಎಲ್ಲ ಸುರ್ದಿ ಎಲ್ಲ ಮಾಡಿ ಕೊನೆಗೆ ಯಾರು ಮಾಡಿಕ್ಕಿಲ್ಲ, ಯಾರು ಸಹಾಯ ಇಲ್ಲ ನಮ್ಗೆ ಅನ್ಬಿಟ್ಟು ನಮ್ಮ ಅದಿಯ ಬಿಗಿ ಮಾಡ್ಕೊಂಡು ರೋಡಿಗೆ ಬಿಟ್ಟು.
ಸಮಾಜ ಸೇವೆಗೆ ಪ್ರೇರಣೆ ನೀಡಿದ ತಂದೆ ಮಂಜುನಾಥ್ ಅವರ ಪುತ್ಥಳಿಯನ್ನು ಪುತ್ರರಾದ ಡಾಕ್ಟರ್ ಮಾದೇಶ್ ಮತ್ತು ಡಾಕ್ಟರ್ ಕಿರಣ್ ಕುಮಾರ್ ಅವರು ಮದ್ದೂರು ತಾಲೂಕಿನ ಕಾಡುಕೋತನಹಳ್ಳಿಯಲ್ಲಿ ನಿರ್ಮಿಸಿದ್ದು ಅನಾವರಣಗೊಳಿಸಲಾಯಿತು. ಗ್ರಾಮದ ನಿವೃತ್ತ ಆರೋಗ್ಯ ನಿರೀಕ್ಷಕ ಮಂಜುನಾಥ್ ಅವರ ಪುತ್ರರಾದ ಮಂಡ್ಯದ ಎಸ್ಟಿ ಜಯರಾಮ್ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಮಾದೇಶ್ ಹಾಗೂ ಬೆಸಗರಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯ ಡಾಕ್ಟರ್ ಕಿರಣ್ ಕುಮಾರ್ ಸಹೋದರರು 8 ಲಕ್ಷಕ್ಕೂ ಅಧಿಕ ಹಣ ಖರ್ಚು ಮಾಡಿ ತಮ್ಮದೇ ಜಮೀನಿನಲ್ಲಿ ತಂದೆಯ ಪುತ್ಥಳಿ ಮಂಟಪ ನಿರ್ಮಿಸಿದರು. ಅಪ್ಪನ ಸವಿನೆನಪು ಕಾರ್ಯಕ್ರಮದ ಅಡಿಯಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಜೊತೆಗೆ ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಕಾರ್ಯಕ್ರಮದಲ್ಲಿ ಪುತ್ಥಳಿ ಅನಾವರಣಗೊಳಿಸಿ ಮಾತನಾಡಿ, ತಾಯಿಯ ಪ್ರೀತಿಯಲ್ಲಿ ತಂದೆಯ ನೆರಳಲ್ಲಿ ಬೆಳೆದ ಮಕ್ಕಳು ಸದಾ ಆದರ್ಶಪ್ರಾಯರಾಗಿರುತ್ತಾರೆ. ತಂದೆ ತಾಯಿಯರು ಕಾಲವಾದ ನಂತರವೂ ಅವರ ಹೆಸರಿಗೆ ಕಳಂಕ ಬಾರದಂತೆ ನಡೆದುಕೊಳ್ಳುವಂಥ ಮಕ್ಕಳ ಸಂಖ್ಯೆ ಕಡಿಮೆ ಇದೆ. ಇದಕ್ಕೆ ಡಾಕ್ಟರ್ ಮಾದೇಶ್ ಮತ್ತು ಸಹೋದರರು ಹೊರತಾಗಿದ್ದಾರೆ ಅಂತ ಹೇಳಿದರು.
ಬಹಳ ವಿಶಿಷ್ಟವಾದ ಕಾರ್ಯಕ್ರಮವನ್ನ ಡಾಕ್ಟರ್ ಮಾದೇಶ್ ಮತ್ತು ಅವರ ಸಹೋದರ ಸೇರಿ ಮಾಡ್ತಾ ಇದ್ದಾರೆ. ನಾವೆಲ್ಲ ನೋಡಿದೀವಿ, ಅನೇಕರು ಏನು ತಮ್ಮ ವಿದ್ಯಾಭ್ಯಾಸ ಎಲ್ಲ ಮಾಡ್ತಾರೆ, ಮಾಡಿದ ನಂತರ ಏನೋ ಒಂದು ಪ್ರೊಫೆಷನ್ಗೆ ಹೋಗ್ತಾರೆ, ಅಂದರೆ ಯಾವುದೋ ಒಂದು ಜಾಬ್ ತಗೋಬೋದು ಅಥವಾ ಯಾವುದೋ ಒಂದು ಉದ್ಯೋಗ ಮಾಡಿಕೊಂಡು ಇರ್ತಾರೆ. ಅದಾದಮೇಲೆ ಅವರು ಅದೇ ಒಂದು ಇದರಲ್ಲಿ ಕಳೆದು ಹೋಗಿಬಿಡ್ತಾರೆ, ಮತ್ತೆ ಆ ಗ್ರಾಮ ಕಡೆ ವಾಪಸ್ ಬರಲ್ಲ. ಎಲ್ಲಿ ತಮ್ಮ ಬಾಲ್ಯವನ್ನು ಕಳೆದಿದ್ರು ಅಥವಾ ಎಲ್ಲಿ ತಮ್ಮ ಆ ಜೀವನದ ಒಂದು ಪ್ರಾರಂಭವನ್ನು ಮಾಡಿದ್ರು. ಅಂಥ ಜನರ ಮಧ್ಯೆ ಇದ್ದು ಅಂಥವ್ರನ್ನ ಮರ್ತು ಹೋಗುವಂಥ ಒಂದು ಕಾಲದಲ್ಲಿ ಆ ಮಹದೇಶ್ ಅವರು ಒಂದು ಸಮಾಜ ಮುಖಿಯಾದ ಒಂದು ಕೆಲಸವನ್ನು ಮಾಡಲಿಕ್ಕೆ ಪಣ ತೊಟ್ಟಿದ್ದಾರೆ. ಈ ಹಿಂದೆಯೂ ಸಹಿತ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ನನಗೂ ಸಹಿತ ಆಹ್ವಾನ ನೀಡಿದ್ರು. ನಾನು ಕಾರಣಾಂತರಗಳಿಂದ ಆ ಕಾರ್ಯಕ್ರಮಕ್ಕೆ ಬರಲಾಗಲಿಲ್ಲ. ಆದರೆ ಇವತ್ತು ನಾನು ಬಂದ ಮೇಲೆ ಅನಿಸ್ತಾ ಇದೆ, ಅವರು ಏನು ಈ ಒಂದು ಚಿಕಿತ್ಸಾ ಶಿಬಿರ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಅದ್ರ ಜೊತೆಗೆ ನಾವು ನೋಡ್ತಾ ಇದ್ದಂಗೆ ಹಿರಿಯರಿಗೆ, ಈ ಗ್ರಾಮದ ಹಿರಿಯರು, ಹಿರಿಯ ನಾಗರಿಕ ಯಾರಿದ್ದಾರೆ ಅವರಿಗೆಲ್ಲ ಕರೆದು ಸನ್ಮಾನ ಮಾಡಿಸುವುದು ನೋಡಿ ನನಗೆ ಬಹಳ ಖುಷಿ ಆಯಿತು. ಈ ಥರದ್ದು ಹಿರಿಯರನ್ನು ನೆನೆಯುವ ಕೆಲಸಗಳು ಆಗಬೇಕು.
ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯರಾದ DS Veeraiah, ಹೆಚ್ಚುವರಿ ಜಿಲ್ಲಾಧಿಕಾರಿ BC Shivananda, Malavalli taluk ಆರೋಗ್ಯ ಅಧಿಕಾರಿ doctor Veerabhadrappa, doctor Chandrashekar, KM Doddi, SV Vaidya, doctor Arjun, B Basavaraju, Malavalli doctor Mahadevaswamy, ಗಾಯಕ ಯರಳ್ಳಿ ಪುಟ್ಟಸ್ವಾಮಿ ಸೇರಿದಂತೆ ಅನೇಕರಿದ್ದರು. ಶ್ರೀ ನಂದಿಕೇಶ್ವರ ಭರತನಾಟ್ಯ ಕಲಾಶಾಲೆ ಮತ್ತು ಮದ್ದೂರು ಶಾಖೆ ಇವರ ವತಿಯಿಂದ ನಾಟ್ಯ ವಿದುಷಿ KS ಶೈಲರವರ ಶಿಷ್ಯೆ ಕುಮಾರಿ ಹರ್ಷಿತಾ ನಾಗೇಶ್ರವರ ಭರತನಾಟ್ಯ ರಂಗಪ್ರವೇಶ ಕಾರ್ಯಕ್ರಮವು ಮಂಡ್ಯ ನಗರದ PES ವಿಜ್ಞಾನ ಕಾಲೇಜಿನ ವಿವೇಕಾನಂದ ರಂಗಮಂದಿರದಲ್ಲಿ ಜರುಗಿತು. ಕಾರ್ಯಕ್ರಮದಲ್ಲಿ ಜನತಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ KS Vijayananda, Kannada ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ BV Nandish, Nataraja Kalaniketanam ಸಂಸ್ಥಾಪಕ ನಿರ್ದೇಶಕರಾದ ಗುರು ವಿದ್ವಾನ್ ಪ್ರಕಾಶ್ ಎಸ್ ಅಯ್ಯರ್, ಬೆಂಗಳೂರಿನ ನೃತ್ಯ ಗಂಗೋತ್ರಿಯ ವಿಶ್ವವಿದ್ಯಾನಿಲಯದ ಅತಿಥಿ ಉಪನ್ಯಾಸಕರಾದ ಗುರು ವಿದ್ವಾನ್ ಡಾಕ್ಟರ್ ಎನ್ ಸುಧೀರ್ ಕುಮಾರ್, ನಾಟ್ಯ ವಿದುಷಿ KN Shaila ಹಾಜರಿದ್ದರು. ನಂತರ ನಡೆದ ಕಾರ್ಯಕ್ರಮದಲ್ಲಿ ರಂಗ ಪ್ರವೇಶ ಕಾರ್ಯಕ್ರಮ ಜರುಗಿತು. ಶಕ್ತಿ ದೇವತೆಗಳ ಆರಾಧನೆ ಮಾಡಿ ಹೋಮ ಹವನಗಳನ್ನು ನಡೆಸಿ ಪೂಜಿಸುವುದು ಸಂಸ್ಕೃತಿಯ ಪ್ರತಿಬಿಂಬವಾಗಿದೆ ಎಂದು ಸಮಾಜ ಸೇವಕ RTO Mallikarjun ತಿಳಿಸಿದರು. ಕೆಆರ್ಪೇಟೆ ಪಟ್ಟಣದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕು ಕಚೇರಿಯಲ್ಲಿ ಗಣಪತಿ ಹೋಮ ಹಾಗೂ ಶ್ರೀ ಲಕ್ಷ್ಮೀ ದೇವಿಯ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ವಿಜಯದಶಮಿ, ದಸರಾ ಸೇರಿದಂತೆ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಶಕ್ತಿ ದೇವತೆಗಳ ಆರಾಧನೆ ಮಾಡಿ ಹೋಮ ಹವನಗಳನ್ನು ನಡೆಸಿ ಲೋಕ ಕಲ್ಯಾಣಕ್ಕಾಗಿ ಪ್ರಾರ್ಥಿಸಿ ದೈವದ ಮೊರೆ ಪೂಜಾ ಸಂಪ್ರದಾಯದ ಒಂದು ಭಾಗವಾಗಿದೆ ಅಂತ ಹೇಳಿದರು. ಪೂಜೆ ನೆಪದಲ್ಲಿ ಎಲ್ಲರೂ ಒಂದಾಗಿ ಭಗವಂತನ ನಾಮಸ್ಮರಣೆ ಮಾಡುವುದರಿಂದ ನಮ್ಮ ಮನಸ್ಸಿನಲ್ಲಿರುವ ದ್ವೇಷ ಅಸೂಯೆಗಳ ಭಾವನೆಗಳು ದೂರಾಗಿ ಪರಸ್ಪರ ಪ್ರೀತಿ ವಿಶ್ವಾಸ ಹೆಚ್ಚಾಗಿ ಬಾಂಧವ್ಯಗಳು ವೃದ್ಧಿಯಾಗುತ್ತದೆ ಅಂತ ಅವರು ತಿಳಿಸಿದರು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ BC trust Krishnarajpet taluk ಯೋಜನಾ ಶಾಖೆಯವರ ವತಿಯಿಂದ ಈ ದಿನ ಲಕ್ಷ್ಮೀ ಪೂಜೆ ಮತ್ತು ವಾಹನಗಳ ಪೂಜೆಯನ್ನು ಮಾಡಿ ಗಣಹೋಮವನ್ನು ಮಾಡಿ ನಿಮ್ಮೆಲ್ಲರ ಒಳಿತಿಗಾಗಿ ಆ ಮಂಜುನಾಥನ ಕೃಪೆಯನ್ನು ಮತ್ತು ಧರ್ಮಸ್ಥಳದ ಕಾವಂದರಾದ ಶ್ರೀ ವೀರೇಂದ್ರ ಹೆಗ್ಗಡೆಯವರು, ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದ ತಮಗಿರಲಿ ಅನ್ನೋ ಉದ್ದೇಶದಿಂದ ಮಾಡಿರ್ತಕ್ಕಂಥ ಪೂಜಾ ಫಲ ತಮ್ಮೆಲ್ಲರಿಗೂ ಸಲ್ಲಿಕೆಯಾಗಿ ಈ ಕ್ಷೇತ್ರ ಅಭಿವೃದ್ಧಿಯಾಗಲಿ ಅಂತ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ದೀಪಾವಳಿಯ
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಚನ್ನರಾಯಪಟ್ಟಣ ಜಿಲ್ಲಾ ನಿರ್ದೇಶಕ ಯೋಗೇಶ್, ಧರ್ಮಸ್ಥಳ ಜನಜಾಗೃತಿ ವೇದಿಕೆ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ರಾಜೇಶ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರಾದ MK Haricharan Tiragni, KR Neelakantha ಸೇರಿದಂತೆ ಅನೇಕರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. RSSಗೆ 100 ವರ್ಷದ ಸಂಭ್ರಮದ ಹಿನ್ನೆಲೆಯಲ್ಲಿ ಪಾಂಡವಪುರ ಪಟ್ಟಣದಲ್ಲಿ RSS ಕಾರ್ಯಕರ್ತರಿಂದ ಪಥಸಂಚಲನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಗಣೇಶ ವೇಷಧಾರಿಗಳಾಗಿ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಪಥಸಂಚಲನ ಯಶಸ್ವಿಯಾಗಿ ನಡೆಯಿತು. ಪಥಸಂಚಲನದಲ್ಲಿ ಗಣವೇಷಧಾರಿಗಳು ಸಾಗಿದರು.
ಭೂತ ಇಮೇ ಸಾದರಂ ತ್ವಾಂ ನಮಾಮೋ ವಯಂ ತ್ವದೀಯಾಯ ಕಾರ್ಯಾಯ ಬದ್ಧಾಕಟೀಯಂ ಶುಭಾಮಾಶಿಷಂ ದೇಹಿ ತತ್ಪೂರ್ತಯೇ ಅಜಯ್ಯಾಂಚ ವಿಶ್ವಸ್ಯ ದೇಹಿ.
ಜನರಿಂದ ಪುಷ್ಪವೃಷ್ಟಿ ಕೂಡ ನಡೆಯಿತು. ಪಥಸಂಚಲನದಲ್ಲಿ ಬಿಜೆಪಿ ಹಾಗೂ ಹಿಂದೂ ಸಂಘಟನಾ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಇಂದ್ರೇಶ್ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಕುರಿತು ಮಾತನಾಡಿದ ಇಂದ್ರೇಶ್, ಇದೊಂದು ಸಾಮರಸ್ಯ ಬೀರುವ ಕಾರ್ಯಕ್ರಮವಾಗಿದೆ ಮತ್ತು ಇದೊಂದು ವಿಶೇಷ ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಪ್ರಶಂಸೆ ವ್ಯಕ್ತಪಡಿಸಿದರು.
ಪಾಂಡವಪುರ RSSನ ಶಾಖೆಯ ವತಿಯಿಂದ ಇವತ್ತು 100 ವರ್ಷ ಮುಗಿಸಿ ಒಂದು ಯಶಸ್ವಿಯಾಗಿ ಏನು ಭಾರತವನ್ನು ಒಂದು ಒಳ್ಳೆ ರೀತಿಯಲ್ಲಿ ಸಂಸ್ಕಾರಯುತವಾಗಿ ಒಂದು ಭಾರತದ ಸಂಸ್ಕೃತಿಯನ್ನು ಎತ್ತಿ ಹಿಡಿಯೋದ್ರ ಮೂಲಕ ಇವತ್ತು RSSನ ಒಂದು ಪಥಸಂಚಲನ ಇವತ್ತು ಪಾಂಡವಪುರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಎಲ್ಲ RSS ಕಾರ್ಯಕರ್ತರೆಲ್ಲರೂ ಕೂಡ ಗಣವೇಷಧಾರಿಗಳಾಗಿ ಇವತ್ತು ಪಾಂಡವಪುರ ಸರಿಸುಮಾರು ಒಂದು 3 ಕಿಲೋಮೀಟ್ರು ಪಥಸಂಚಲನವನ್ನು ಮಾಡಿದ್ದಾರೆ. ಅತ್ಯಂತ ವಿಜೃಂಭಣೆಯಿಂದ ಇವತ್ತು RSSನ ಪಥಸಂಚಲನೆ ಆಗಿದೆ. ಇನ್ನೂ ಕೂಡ ಎತ್ತರ ಮಟ್ಟಕ್ಕೆ ಭಾರತವನ್ನು ಒಂದು ಒಳ್ಳೆ ರೀತಿಯಲ್ಲಿ ಭಾರತದ ಸಂಸ್ಕೃತಿ, ಭಾರತದ ಸಂಸ್ಕಾರವನ್ನು ಇನ್ನೂ ಎತ್ತಿ ಹಿಡಿಯೋದಕ್ಕೋಸ್ಕರ ಈ ಇಡೀ ಭಾರತ ವಿಶ್ವದಲ್ಲೇ ಒಂದು ಒಳ್ಳೆ ರೀತಿಯಲ್ಲಿ ವಿಶ್ವಗುರು ಆಗೋದಕ್ಕೋಸ್ಕರ ಏನೇನು ಕೆಲಸಗಳನ್ನ ಮಾಡಬೇಕು ಆ ಕೆಲಸವನ್ನು ನಮ್ಮ RSS ಮಾಡ್ತಾ ಇದೆ.
ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದ ಚಿಕ್ಕತಾಯಮ್ಮ ಲೇಟ್ SC ದೊಡ್ಡೇಗೌಡರ ವಾಸದ ಮನೆಗೆ ಮಳೆಯಿಂದ ಅನಾಹುತ ಸಂಭವಿಸಿದೆ ಮತ್ತು ಲಕ್ಷಾಂತರ ರೂಪಾಯಿ ನಷ್ಟ ಸಂಭವಿಸಿದೆ ಅಂತ ತಿಳಿದು ಬಂದಿದೆ. ಇತ್ತೀಚೆಗೆ ಬಿದ್ದ ಭಾರಿ ಮಳೆಯಿಂದ ಮನೆಯ ಗೋಡೆ ಕುಸಿದು ಮನೆಯಲ್ಲಿರುವ ವಸ್ತುಗಳೆಲ್ಲ ಹಾನಿಯಾಗಿದ್ದಾವೆ. ಸುಮಾರು 1 ಲಕ್ಷ ರೂಪಾಯಿಗಳಷ್ಟು ನಷ್ಟವಾಗಿದೆ ಅಂತ ಅಂದಾಜು ಮಾಡಲಾಗಿದೆ. SC Thimmegowda bin ಚನ್ನಗಿರಿಗೌಡ ವಾಸದ ಮನೆ ಸಂಪೂರ್ಣ ಕುಸಿದು ಬಿದ್ದು ನಷ್ಟ ಉಂಟಾಗಿದ್ದು, ಇದಕ್ಕೆ ಅಧಿಕಾರಿಗಳು ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ. ವಿಷಯ ತಿಳಿದ ಮಂಡ್ಯ ತಹಶೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿ ವಿಶ್ವನಾಥ್ ಸ್ಥಳಕ್ಕೆ ಭೇಟಿ ನೀಡಿ ಮನೆಯವರನ್ನು ವಿಚಾರಿಸಿದರು. ಪರಿಶೀಲಿಸಿ ಸರ್ಕಾರಕ್ಕೆ ಪರಿಹಾರ ನೀಡುವುದಾಗಿ ತಿಳಿಸಿದರು.
ಮಳೆಯಲ್ಲಿ ಹೊಳಲು ಗ್ರಾಮದಲ್ಲಿ ಎರಡು ಮನೆ ಹಾನಿಯಾಗಿದೆ ಅಂತ ನಂಗೆ ಇನ್ಫಾರ್ಮೇಷನ್ ಬಂದಿದೆ. ಒಂದು ಮನೆ ನಾನು ವಿಸಿಟ್ ಮಾಡೋಕೆ ಬಂದಿದ್ದೀನಿ.
ಓಕೆ.
ನೋಡ್ರೆ ಹಿಂದಿನ ಗೋಡೆ ಎಲ್ಲ ಕುಸಿದಿದೆ. ಸರ್ಕಾರದ್ದು SDRF NDRF guidelines ಪ್ರಕಾರ ನಾವಿದು ಈ ಮನೆ ಯಾರ ಹೆಸರಲ್ಲಿದೆ, ಅವ್ರ ಏನು ಖಾತೆ ಇದೆ, ಮತ್ತು ನಮ್ಮ ಇಂಜಿನಿಯರಿಗೆ ಒಂದು ಇಂಜಿನಿಯರ್ ಕಳಿಸ್ತೀವಿ. ಅವ್ರು ಏನು ಎಷ್ಟು ಪರ್ಸೆಂಟೇಜ್ ರಿಪೋರ್ಟ್ ಹಾಕ್ತಾರೆ ಅದನ್ನು ನೋಡ್ಬಿಟ್ಟು ನಾವು SDRF NDRF guidelines ಪ್ರಕಾರ ಅವ್ರಿಗೆ ಏನು ಪರಿಹಾರ ಬೇಕೋ ಅದನ್ನು ನಾವು ಶೀಘ್ರದಲ್ಲೇ ಕೊಡಿಸ್ಕೊಡ್ತೀವಿ.
ಈ ಸಂದರ್ಭದಲ್ಲಿ ರಾಜಸ್ವ ನಿರೀಕ್ಷಕರಾದ ಮನೋಹರ್, ಗ್ರಾಮ ಆಡಳಿತಾಧಿಕಾರಿ ಗುಣಶೇಖರ್, ಸಹಾಯಕರಾದ ರಾಜೇಶ್ ಸೇರಿದಂತೆ ಅನೇಕರು ಹಾಜರಿದ್ದರು. ಅಮೆರಿಕದ ಅಕ್ಕ ಸಂಸ್ಥೆಯ ಬೆಳ್ಳಿ ಮಹೋತ್ಸವದ ಅಂಗವಾಗಿ ಮಂಡ್ಯದ ಸರ್ ಎಂ ವಿ ಕ್ರೀಡಾಂಗಣದಲ್ಲಿ ಭಾನುವಾರ ನಡೆದ ಅಕ್ಕ 5K walkathon ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಹಸಿರು ಚಾಲನೆ ತೋರುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಈ ಓಟ ಸ್ಟೇಡಿಯಂ ಇಂದ ಹೊರಟು RP ರೋಡ್ನ ಎಡಭಾಗದಲ್ಲಿ ತಿರುಗಿಕೊಂಡು ಅದು ರಿಲಯನ್ಸ್ ಅಂತ ಅಂದರೆ ಕರ್ನಾಟಕ ಭಾರತ ಸರ್ಕಾರ ಮತ್ತೆ ಅಲ್ಲಿ.
ನಂತರ ಮಾತನಾಡಿದ ಸಚಿವರು, ಅಮೆರಿಕದಲ್ಲಿ ಕನ್ನಡ ತೇರು ಎಳೆಯುತ್ತಿರುವ ಅಕ್ಕ ಸಂಸ್ಥೆಗೆ ಎಲ್ಲ ಸರ್ಕಾರಗಳು ಬೆಂಬಲ ನೀಡಿ ಪ್ರೋತ್ಸಾಹಿಸುತ್ತಿದ್ದು, ಅಮೆರಿಕದಲ್ಲಿ ಮತ್ತಷ್ಟು ಕಾರ್ಯಕ್ರಮಗಳನ್ನು ಆಯೋಜಿಸಿ ಕನ್ನಡ ಭಾಷೆ ಬೆಳಗಲಿ ಅಂತ ಸಲಹೆ ನೀಡಿದರು. ಅಕ್ಕ ಸಂಸ್ಥೆಯು ಕನ್ನಡದ ಕೆಲಸ ಮಾಡುತ್ತಿರುವುದರಿಂದ ಸರ್ಕಾರ ಹಾಗೂ ಸ್ವಾಮೀಜಿಗಳ ಬೆಂಬಲವು ಸದಾಕಾಲ ಇರುತ್ತದೆ ಎಂಬುದನ್ನು ಇಲ್ಲಿ ಸೇರ್ಪಡೆಯಾಗಿರುವ ಜನರು ಮತ್ತು ಕನ್ನಡ ಅಭಿಮಾನಿಗಳನ್ನು ನೋಡಿದರೆ ಗೊತ್ತಾಗುತ್ತದೆ. ಸರ್ಕಾರವಾಗಲಿ ಸಾರ್ವಜನಿಕರಾಗಲಿ ಒಂದು ಕಾರ್ಯಕ್ರಮವನ್ನು ಮಾಡಲು ಮತ್ತು ಎಷ್ಟು ಶ್ರಮ ವಹಿಸಬೇಕಾಗುತ್ತದೆ. ಆದರೆ ವಿಶ್ವದ ದೊಡ್ಡಣ್ಣ ಅಮೆರಿಕದಲ್ಲಿ ಎಲ್ಲ ಕನ್ನಡಿಗರನ್ನು ಒಗ್ಗೂಡಿಸಿ ಅಕ್ಕ ಸಂಸ್ಥೆ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಬರುತ್ತಿರುವುದು ಶ್ಲಾಘನೀಯ ಅಂತ ಅವರು ಹೇಳಿದರು.
ಈ ಕಾರ್ಯಕ್ರಮವನ್ನು 25 ವರ್ಷಗಳ ಹಿಂದೆ ಪ್ರಾರಂಭ ಮಾಡಿ ಅಮೇರಿಕಾದಲ್ಲಿ ಕನ್ನಡ ಒಕ್ಕೂಟದ ಅಕ್ಕ ಅಂತ ಹೇಳಿ ಪ್ರತಿ ವರ್ಷ ಒಂದು ಬಾರಿ ಅಕ್ಕ, ಒಂದು ಬಾರಿ VPA Vokkaliga Parishat of America ನಿರಂತರವಾಗಿ ಮಾಡ್ಕೊಂಬರ್ತಾ ಇರ್ತಕ್ಕಂಥ ಒಂದು ಏಕೈಕ ಸಂಸ್ಥೆ. ನಮ್ಮ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ದೇಶ ಅಂದರೆ ಅಮೇರಿಕ. ಅಮೇರಿಕಾದಲ್ಲಿ ಹೋಗಿ ಈ ಭಾಗದ ರಾಜ್ಯದ ಕನ್ನಡಿಗರು, ಅದರಲ್ಲೂ ಮಂಡ್ಯ ಭಾಗದ, ಮೈಸೂರು ಭಾಗದ, ಬೆಂಗಳೂರು ಭಾಗದ ಜನ ಇಡೀ ರಾಜ್ಯದ ಕನ್ನಡಿಗರನ್ನ ಒಟ್ಟಿಗೆ ಸೇರಿಸಿ, ಬಹುಶಃ ಪ್ರಾರಂಭ ಮಾಡಿ ಇಲ್ಲಿವರೆಗೆ ನಾವು ಒಂದು ಇವೆಂಟ್ ಮಾಡಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ ನೋಡ್ತೀವಿ. ಒಂದು ಸರ್ಕಾರ ಅಥವಾ ಸಂಘಟನೆ ಅಥವಾ ಜನಪ್ರತಿನಿಧಿಗಳು, ಸಾರ್ವಜನಿಕರು ಎಲ್ಲರೂ ಸೇರಿದ್ರು. ಆದರೆ ಅಲ್ಲಿ ಕನ್ನಡಿಗರು ಮಾತ್ರ ಸೇರಿ ಇಷ್ಟೊಂದು ನಿರಂತರವಾಗಿ ಮಾಡ್ಕೊಂಬರ್ತಾ ಇರ್ತಕ್ಕಂಥದ್ದಕ್ಕೆ ಇಡೀ ನಮ್ಮ ರಾಜ್ಯದ ಕನ್ನಡಿಗರ ಪರವಾಗಿ ಅಕ್ಕ ಸಂಸ್ಥೆಯ ಫೌಂಡರಿಂದ ಹಿಡಿದು ಇಲ್ಲಿವರೆಗೂ ಮಾಡ್ತಾ ಇರ್ತಕ್ಕಂಥವ್ರಿಗೆ ನಾವು ವಿಶೇಷವಾಗಿ ಅಭಿನಂದಿಸಬೇಕಾಗುತ್ತೆ.
ಖ್ಯಾತ ಚಿತ್ರನಟ ಪ್ರೇಮ್ ಮಾತನಾಡಿ, ಹುಟ್ಟಿದ ಊರನ್ನು ಮರೆಯಬಾರದು, ನಮ್ಮ ಊರು ನಮ್ಮ ದಾರಿ ಎಂಬ ಕಾರ್ಯಕ್ರಮವನ್ನು ಮಧುರಂಗಿ ಅವರು ಮಂಡ್ಯದಲ್ಲಿ ಆಯೋಜಿಸಿದ್ದಾರೆ. ನಾವು ಎಷ್ಟೇ ಬೆಳೆದರೂ ನಮ್ಮ ಊರಿಗೆ ಕಿಂಚಿತ್ತಾದರೂ ಸೇವೆ ಮಾಡುವ ಉದ್ದೇಶ ಇಟ್ಟುಕೊಂಡಿರುವುದು ಇತರರಿಗೂ ಪ್ರೇರಣೆ ಅಂತ ನಟ ಪ್ರೇಮ್ ತಿಳಿಸಿದರು.
ನಮ್ಮ ಊರು ನಮ್ಮ ದಾರಿ ಅನ್ನೋ ಒಂದು ಕಾರ್ಯಕ್ರಮವನ್ನ ನನ್ನ ಆತ್ಮೀಯ ಸ್ನೇಹಿತರಾದಂಥ ಮಧುರಂಗಯ್ಯ ಅವರು ಮತ್ತೆ ಅವರೆಲ್ಲ ಸ್ನೇಹಿತರು ಅಕ್ಕ ಬಳಗ ಮಂಡ್ಯದಲ್ಲಿ ಹಮ್ಮಿಕೊಂಡಿದ್ದಾರೆ. ಕಾರಣ ಏನಂದ್ರೆ, ನಾವ್ ಎಷ್ಟೇ ಎತ್ತರಕ್ಕೆ ಬೆಳೆದ್ರು, ಅಮೆರಿಕ ಹೋದ್ರು ಸಹ ನಮ್ಮ ಬೇರನ್ನ, ನಾವು ಹುಟ್ಟಿದ ಊರನ್ನ ಮರಿಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು 25ನ ಒಂದು ರಜತ ಮಹೋತ್ಸವ ಕಾರ್ಯಕ್ರಮವನ್ನ ತಾವು ಹುಟ್ಟಿದಂತ ಊರಲ್ಲೇ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಮಂಡ್ಯದಲ್ಲಿ ಆಯೋಜನೆ ಮಾಡಿದ್ದಾರೆ. ನೀವೆಲ್ಲರೂ ಸಹ ಸೇರಿ ಇದಕ್ಕೆ ಒಂದು ಬಹು ಸಮ್ಮತವನ್ನ ಕೊಟ್ಟು ಎಲ್ಲರೂ ಬಂದು ಈ ಮ್ಯಾರಥಾನ್ ಅಲ್ಲಿ ಭಾಗವಹಿಸಿದ್ದೀರಾ. ಎಲ್ರಿಗೂ ಹೃತ್ಪೂರ್ವಕ ವಂದನೆಗಳು. ಸ್ಪೆಷಲ್ ಆಗಿ ಮಧುರಂಗಯ್ಯ ಅವರಿಗೆ ಹಾಗೂ ಅಕ್ಕ ತಂಡಕ್ಕೆ, ಎಲ್ಲ ಸ್ನೇಹಿತರಿಗೂ ಸಹ.
ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ, ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಮೀರಾ ಶಿವಲಿಂಗಯ್ಯ ಹಾಗೂ ಇನ್ನಿತರರಿದ್ದರು. ಆದಿಚುಂಚನಗಿರಿ ಮಠಾಧೀಶರು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದರು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.